ಅಲ್ಲಿ ಆ ಫಿಲಿಮ್ ನೋಡಿದ್ರೆ ಏನೋ ಒಂದು ಅರ್ಥನೇ ಇರಲ್ಲ, ಲಾಸ್ಟ್ಗೆ ಏನಾಗ್ತಾ ಇದೆ ಇದು ಏನು ಅಂತ ಒಂದ್ಸಲಿ ಇದು ಇರಲ್ಲ. ಇದೇನಂದ್ರೆ ಒಂದು ಹೆಣ್ಮಗಳು ಇಡೀ ಪ್ರಪಂಚದಲ್ಲಿ ಒಂದು ಹೆಣ್ಮಗಳನ್ನ ಮದುವೆ ಆದ್ಮೇಲೆ ಯಾವ ರೀತಿ ನೋಡ್ಕೊಂತಾರೆ ಅಂತ, ಜಾತಿ ಭೇದ ಇಲ್ದಿರ ಇದ್ರ ಹತ್ರ ಯಾವ ಥರ ನೋಡ್ಕೊಂತಾರೆ ಅಂಬುದು ರಿಯಲ್ ಸ್ಟೋರಿ ಇದು. ಆ ಹೆಣ್ಮಗು ನೀವು ನೋಡಬೇಕು, ಕೋಲಾರ ಹೆಣ್ಮಗು ಅಲ್ಲ ಇದು, ರಾಜ ಒಂದು ಹೆಣ್ಮಗು ಅಂದ್ರೆ ಯಾವ ರೀತಿ ಮಾಡಿದಾರಂತ ಆ ಫಿಲಿಮ್ ನೋಡಿ ಬಂದು ನೋಡಿದ್ರೆ ಗೊತ್ತಾಗೋದು. ಪ್ರತಿಯೊಂದು ಹೆಣ್ಮಕ್ಳು ಬಂದು ಈ ಫಿಲಿಮ್ ನೋಡ್ಬೇಕಂತ.
ಫಿಲಿಂ ತುಂಬ ಚೆನ್ನಾಗಿದೆ. ಅದರಲ್ಲೂ ಒಂದು ಕಡೆ ಬಡವ ಶ್ರೀಮಂತರ ಮಧ್ಯದಲ್ಲಿ ಲವ್ ಸ್ಟೋರಿ ಇಟ್ಟಿದ್ದಾರೆ. ಆ ಲವ್ ಸ್ಟೋರಿ ಇವತ್ತು ಏನು ಕರ್ನಾಟಕ ರಾಜ್ಯದ ಪ್ರೇಕ್ಷಕರು ಯಾವ ರೀತಿ ನೋಡಬೇಕಂದ್ರೆ, ಇವತ್ತು ಒಂದು ಹೆಣ್ಣು ಒಂದು ಗಂಡು ಪ್ರಕೃತಿ ನಿಯಮದಲ್ಲಿ ಲವ್ ಮಾಡೋದು ಸಹಜ. ಆದರೆ ಪ್ರೇಮಿಗಳನ್ನ ಹೆಂಗು ಉಳಿಸ್ಕೊಳ್ಬೇಕು ಅನ್ನೋದು ಇದರಲ್ಲಿ ಇಂಪಾರ್ಟೆಂಟ್ ಸ್ಟೋರಿ ಇದೆ. ಪ್ರೇಮಿಗಳು ಒಂದ್ ಕಡೆ ಒಂದು ಹೆಣ್ಮಗು ಒಬ್ಬ ಶ್ರೀಮಂತನ್ನ ಲವ್ ಮಾಡ್ತಾಳೆ. ಆ ಶ್ರೀಮಂತ ಯಾಮರ್ಸಿ ಒಬ್ಬ ಬಡವ ಹೆಣ್ಣು ಮಗಳನ್ನ ಲವ್ ಮಾಡ್ತಾನೆ. ಆ ಒಂದು ಹೆಣ್ಣು ನನಗೆ ಬೇಡ, ನಮ್ಮ ಮನೆ ಬಡಸ್ಥಿತಿ ಇದೆ, ನಾನು ಮದುವೆ ಆಗಲ್ಲ ಶ್ರೀಮಂತರನ್ನ, ನಾನು ಬಡವ್ರನ್ನೇ ಮದುವೆ ಆಗ್ತೀನಿ ಅಂತ ಅದರಲ್ಲಿ ಒಂದು ಹೆಣ್ಣು ಹೇಳ್ತವೆ. ಅವಾಗ ಇವನು ಗಂಡು ಆದವನು ಶ್ರೀಮಂತ ಯಾಮರ್ಸ್ತಾನೆ, ಆ ಹುಡುಗಿನ ಪ್ರೀತಿ ಮಾಡ್ತಾನೆ, ಪ್ರೀತಿ ಮಾಡಿ ಲವ್ ಮಾಡ್ತಾನೆ. ಮಾಡಿಬಿಟ್ಟು ಆ ಹುಡುಗಿಗೆ ಬರಬಾರ್ದು ಕೊಡಬಾರ್ದು ಕಷ್ಟನ ಕೊಟ್ಟಿದ್ದಾರೆ. ಆದರೆ ರಿಯಲ್ ಸ್ಟೋರಿ ಇದು. ಯಾಕಂದ್ರೆ ಇದರಲ್ಲಿ ಒಂದು ಹೆಣ್ಣು ಮತ್ತು ತಾಯಿ ಪಾತ್ರ ಮಾಡಿರುವಂಥ ಹೆಣ್ಣಿಗೆ ಇವತ್ತು ಒಳ್ಳೆ ಒಂದು ಅವಾರ್ಡನ್ನು ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಒಬ್ಬ ನಟ, ಕೋಲಾರದಲ್ಲಿ ಆಗಿರುವಂಥ ನಟ, ಅವ್ರಿಗೂ ಕೂಡ ಒಳ್ಳೆ ಪಾತ್ರವನ್ನು ಮಾಡಿದ್ದಾರೆ. ಸಣ್ಣ ವಯಸ್ಸಲ್ಲಿ ಒಳ್ಳೆ ಪಾತ್ರವನ್ನು ತಗೊಂಡಿದ್ದಾನೆ. ಮೊದಲನೇ ಹೆಜ್ಜೆ ಇಟ್ಟು ಸಕ್ಸಸ್ಫುಲ್ ಮಾಡಿದ್ದಾನೆ. ಅದಕ್ಕೆ ನನ್ನ ರಾಜ್ಯದ ಜನತೆ ಪರವಾಗಿ ಅವ್ರಿಗೆಲ್ಲರಿಗೂ ಕೂಡ, ಫಿಲಿಮ್ ಇಂಡಸ್ಟ್ರಿ ಅವ್ರಿಗೆ ಮತ್ತು ಗಡ್ಡ ಇದಾನಲ್ಲ, ಆ ಗಡ್ಡ ಪಾರ್ಟ್ ಮಾತ್ರ ನಂಬರ್ 1. ಯಾಕಂದ್ರೆ ಅವರು ಯಾವ ಥರ ಮಾಡಿದ್ದಾರೆ ಅಂದ್ರೆ, ರಿಯಲ್ ಸ್ಟೋರಿ ಏನು ನಮ್ಮ ಇತಿಹಾಸದಲ್ಲಿ ಈ ಹಳ್ಳಿ ಪ್ರದೇಶಗಳಲ್ಲಿ ಕಾಡುಗಳಲ್ಲಿ ನಡೆಯುವಂಥ ಸ್ಟೋರಿನ ಸ್ಪಷ್ಟವಾಗಿ ಜನತೆಗೆ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಅದು ಅದ್ಭುತವಾದ ಇರ್ತಿದೆ. ಇಡೀ ರಾಜ್ಯದ ಜನ ನೋಡಬೇಕು, ಈ ಒಂದು ಫಿಲಿಮನ್ನ ಯಶಸ್ವಿಯನ್ನ ಮಾಡಬೇಕು. ಯಾಕಂದ್ರೆ ನಾನೊಬ್ಬ ಕನ್ನಡ ಪಿಕ್ಚರ್ ನೋಡೋದಕ್ಕೆ ನಂಗೆ ತುಂಬಾ ಇಷ್ಟ. ಅದರಲ್ಲೂ ಕೂಡ ಈ ಫಿಲಿಂ ನೋಡಿ ತುಂಬಾ ಸಂತೋಷ ಆಗಿದೆ. ಇವತ್ತು ಎಲ್ಲರೂ ಕೂಡ ಬಂದು ನೋಡಬೇಕು. ಎಲ್ಲ ಹಳ್ಳಿಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ, ರಾಜ್ಯದಲ್ಲಿ ಎಲ್ಲ ಇರುವಂತ ಪ್ರೇಕ್ಷಕರು ಬಂದು ನೋಡಿ, ಈ ಫಿಲಿಮ್ ನೋಡಿ ಮತ್ತೆ ಲವರ್ಸ್ ಹೆಂಗಿರ್ಬೇಕು, ಹೆಂಗ್ ಬಾಳ್ಬೇಕು ಮುಂದಿನ ದಿನಗಳಲ್ಲಿ ಬಡವ ಶ್ರೀಮಂತದಲ್ಲಿ ಮಧ್ಯದಲ್ಲಿ ಹೋರಾಟ ಇದು. ಈ ಹೋರಾಟ ಮುಂದಕ್ಕೆ ಹೆಣ್ಣಿಗೆ ನ್ಯಾಯ ಸಿಕ್ಕಬೇಕು. ಆ ರೀತಿ ತಂದೆ ತಾಯಿಗಳು, ಪೋಷಕರು ಕ್ಲೀನ್ ಆಗಿ ಸ್ಪಷ್ಟವಾಗಿ ಮಕ್ಕಳನ್ನ ಒಂದು ಜವಾಬ್ದಾರಿಯಿಂದ ಬೆಳೆಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.